ಒಂದು ಗಿಡ ಇತ್ತು ಆ ಗಿಡದಾಗ ಒಂದು ಪಕ್ಷಿ ಕುತ್ತಿತ್ತು ಆ ಪಕ್ಷಿಗೆ ಎರಡು ಮರಿ ಇತ್ತು ಒಬ್ಬ ಮನುಷ್ಯ ಬಂದು ಏನೋ ಮಾಡಕ್ಕೆ ಹೋಗಿ ಆ ಪಕ್ಷಿಯ ಗೂಡು ಹರಿದು ಎರಡು ಮರಿ ಕೆಳಗೆ ಬಿದ್ದು ಸತ್ತು ಭಾಳ ದುಃಖಾತದ ಮರಿ ಪಕ್ಷಿಗೆ ತಾಯಿ ಪಕ್ಷಿಗೆ ಎರಡೂ ಮರಿಗಳು ಗೂಡಿನೊಳಗಿದ್ದು ಬಂದು ನೋಡ್ತು ಎರಡು ಕೆಳಗೆ ಬಿದ್ದಿದ್ದು ಅಲ್ಲ ಅಳ ಕಣ್ಣೀರು ಹಾಕ್ತು ಮರಿಗಳನ್ನು ನೋಡಿ ಏನು ಮನುಷ್ಯ ಇವ ಎಷ್ಟು ನೋಬೆಲ್ ಪಾರಿತೋಷಕ ತೊಗೊಂಡಾನ ಎಷ್ಟು ಜ್ಞಾನಪೀಠ ಪ್ರಶಸ್ತಿ ತೊಗೊಂಡಾನ ಎಷ್ಟು ರಾಜ್ಯೋತ್ಸವ ಪದ್ಮಶ್ರೀ ಪದ್ಮಭೂಷಣ ಪ್ರಶಸ್ತಿ ತಗೊಂಡಾನ ಒಂದು ಗೂಡಿನೊಳಗಿರುವ ಎರಡು ಪಕ್ಷಿಯನ್ನು ಕೆಳಗೆ ಹಾಕಿ ತುಳಿದ್ರೆ ಅದರ ತಾಯಿಗೆ ನೋವಾಗ್ತೈತಿ ಅನ್ನುವ ಕರುಣೆಯ ಜ್ಞಾನವೇ ಇಲ್ಲಲ್ಲ ನೋಬೆಲ್ ಪ್ರೈಸ್ ತೊಗೊಂಡು ಏನು ಮಾಡೋದು ಅವನು ಆದರೂ ಮರಿ ಸತ್ತಿದ್ದು ನೋಡ್ತು ಒಂದೆರಡು ಕ್ಷಣ ಕಣ್ಣೀರು ಹಾಕ್ತು ಕಣ್ಣೀರು ಹಾಕಿ ಮತ್ತೊಂದು ಸ್ವಲ್ಪ ಬಿಟ್ಟು ಹಾರ್ಕೋ ಅಂತ ಗಿಡದಾಗ ಕುಂತು ಹಾಡಾಕತ್ತ ಆ ಗಿಡ ಕೇಳ್ತು ಪಕ್ಷಿಗಲ್ಲ ಒಂದು ತಾಸು ಎರಡು ತಾಸಿನಿಂದ ನಿನ್ನ ಮರಿಗಳು ಸತ್ತಾವ ನಿನ್ನ ಕರುಳಿನ ಬಳ್ಳಿಗಳವು ನಿನ್ನ ಮಕ್ಕಳು ಅವು ಸತ್ತವ ನಿನಗೆ ದುಃಖ ಆಗಿಲ್ಲ ಏನೋ ಆಗಲೇ ಇನ್ನು ಒಂದು ಎರಡು ತಾಸಿನಿಂದ ಸತ್ತಾವ ಈಗ ಹಾಡಾಕತ್ತೆ ಇಲ್ಲ ನೀನು ಅವಾಗ ಪಕ್ಷಿ ಹೇಳ್ತು ಏನು ನಮ್ಮೊಂದು ಹಿಂದಿಂದ ನೆನಪು ಮಾಡ್ಕೊಂಡು ನೆನಪು ಮಾಡ್ಕೊಂಡು ಅಳಾಕೆ ಮನುಷ್ಯರು ಮಾಡಿ ಎನ್ನು ನಮ್ಮನ್ನು ನಮ್ಮನ್ನು ಹಿಂದಿಂದ ನೆನಪು ಮಾಡ್ಕೊಂಡು ನೆನಪು ಮಾಡ್ಕೊಂಡು ದುಃಖಿಸ್ ದುಕ್ಕು ಶ್ ಅಳಾಕ ಮನುಷ್ಯರು ಮಾಡಿ ಎನ್ ನಮ್ಮ ಇಲ್ಲ ಪಕ್ಷಿಗೇಳ್ತ ಗಿಡ ಇದು ಗಿಡಕ್ಕೆ ಪಕ್ಷಿ ಹೇಳ್ತದ ನಾವು ಹಾಡಾಕ ಬಂದವರು ಅಳಾಕೆ ಬಂದವರಲ್ಲ ನಾವು ಹಾರಾಕ ಬಂದವರು ನಾವು ಅಳಾಕೆ ಬಂದವರಲ್ಲ ಪಕ್ಷಿ ಗಿಡಕ್ಕೆ ಹೇಳ್ತದೆ ಯಾಕೆ ದುಃಖಿಸಬೇಕು ಹೇಳ ಮನುಷ್ಯನೇ ಈಗ ಮನುಷ್ಯರೊಳಗೆ ನೋಡು ಅಕಸ್ಮಾತ್ ಯಾರ ನೌಕರಿದಾರಿದ್ರು ಅಂದ್ರೆ ಹೊಲಕ್ಕೆ ಹೋಗೋರು ಇದ್ದರು ಅಂದ್ರೆ ಅವ್ರಿಗಿಬ್ಬರು ಮಕ್ಕಳು ಇರ್ತಾರೆ ಇಬ್ಬರು ಮಕ್ಕಳು ಅವರು ಹೊಲಕ್ಕೆ ಹೋಗೋರು ನೌಕ್ರಿಗೆ ಹೋಗೋರು ಇದ್ರು ಅಂದ್ರೆ ಹೊಲಕ್ಕೆ ಹೋಗಾಗ ಅವರು ಒಂದಿಬ್ಬರು ಅವರಿಬ್ಬರು ಮಕ್ಕಳನ್ನು ಮಗ್ಗಲ ಮನೆಯವ್ರ ಮನೆಯಾಗ ತಂದು ನಾವು ಹೊಲದಿಂದ ಬರುವವರೆಗೆ ನಮ್ಮ ಮಕ್ಕಳು ನೋಡ್ರಿ ಅಂಥೇಳಿ ಇನ್ನೊಬ್ಬರು ಮನೆಯಾಗಿ ಬಿಟ್ಟು ಹೋಗ್ತಾರೆ ಬಂದಾಗ ಅವ್ರು ಹೊಲ ಕೆಲಸ ಮುಗಿಸ್ಕೊಂಡು ಬಂದಾಗ ತಮ್ಮ ಮಕ್ಕಳನ್ನ ತಾವು ಕರ್ಕೊಂಡು ಹೋಗ್ತಾರಲ್ಲ ಅವ್ರೇನು ಅಳತಾರೇನು ಅಳೋದಿಲ್ಲ ಹಂಗ ಅವ್ರು ನಮ್ಮ ಮಕ್ಕಳಲ್ಲ ಬಿಟ್ಟು ಹೋದವ್ರ ಮಕ್ಕಳು ಹಂಗೆ ನನ್ನ ಗೂಡಿನೊಳಗೆ ಇರುವ ಪಕ್ಷಿಗಳಿದ್ದುವಲ್ಲ ಅವು ನನ್ನ ಮಕ್ಕಳಲ್ಲ ದೇವರ ಮಕ್ಕಳು ದೇವ್ರು ಏನೋ ಕೆಲಸ ಮಾಡುವಾಗ ತನ್ನ ಮಕ್ಕಳನ್ನು ನನ್ನ ಗೂಡಿನೊಳಗೆ ಇಟ್ಟಿದ್ದ ಈಗ ಅವ ಬಂದು ಕರ್ಕೊಂಡು ಹೋಗ್ಯಾನ ಅವನ ಮಕ್ಕಳಿಗೆ ಅವ ಕರ್ಕೊಂಡು ಹೋದ್ರೆ ನಾ ಯಾಕಳಬೇಕು ಹಾಡವ್ರು ನಾವಿದು ಇದು ಸುಮ್ಮನೆ ಶೋರೂಮ್ ಅಂತ ತಿಳ್ಕೊಂಡವ್ರು ಒಮ್ಮೆ ಬರ್ತಿರ್ತಾರೆ ಸ್ವಾಗತ ಮಾಡೋದು ಒಮ್ಮೆ ಹೋಗ್ತಿರ್ತಾರೆ ಶಂಡ್ ಆಫ್ ಮಾಡೋದು ಅಷ್ಟೇ ಅದಕ್ಕೆ ತಿಳ್ಕೊಳ್ಳೋದು ಪೃಥ್ವಿ ಎಂಬುದು ಕರ್ತಾರನ ಕಮ್ಮಟ ಆಗಿತ್ತು ಅವನ ಟಂಕ ಶಾಲೆ ಇದು ಅಷ್ಟೇ ಅಚ್ಚಿನಾಮಳೆ ಇದು ಅಚ್ಚಿನಾಮಳೆ ಅಚ್ಚಿನ ಮಳೆ ಅಂದ್ರೆ ಮಾಡಲ್ಸ್ ಈಗ ನೀವು ಸಕ್ರಿಯ ಆರ್ತಿ ಮಾಡೋದಲ್ಲ ಹೆಣ್ಮಕ್ಕಳು ಇದ್ರಾಗ ಮಾಡ್ತಿರಲ್ಲಿ ಸೀಗೆ ಉಣ್ವೆಯಾಗದು ಗೌರಿ ಗೌರಿವನ್ಯವಾಗಿ ಮಾಡ್ತೀರಲ್ಲ ಆನೆ ಕುದುರಿ ಒಂಟಿ ಅದ್ರಾಗ ಬರೀ ಆಣ್ ಹಾಕ್ತಿರಿ ಹೆಂಗೆ ಆನ್ ಒಂಟಿ ತಯಾರಾಗಿ ಬರ್ತಾವ ಆನೆ ತಯಾರಾಗಿ ಬರ್ತವೆ ಈ ಪ್ಲಾಸ್ಟಿಕ್ ಕೂಡ ಬಕೆಟ್ ಅದು ಮಾಡ್ತಾರಲ್ಲ ಅವೇನೋ ಅಲ್ಲ ಮಾಡಲ್ಸ್ ಅಚ್ಚಿನೊಳಗೆ ಹಾಕ್ತಾರೆ ತೆಗೀತಾರೆ ನಮ್ಮದು ಹಚ್ಚು ಅಂದ್ರೆ ನಾವು ಅಂತಿರ್ತೀವಿ ಅಷ್ಟೇ ಇವ್ ಸೇಮ್ ಅವ್ರ ಅಪ್ಪನ ಬಾಯಾಗಿಂದ ಬಿದ್ದಂಗೆ ಅದ ನೋಡಿ ಅವರ ಅವ್ವನ ಬಾಯಾಗಿಂದ ಬಿದ್ದಂಗೆ ಅದ ನೋಡಿ ಮುಂದೆ ಅವ್ರ ಅವ್ವ ಅಪ್ಪಗ ಬಾಯಕ್ಕೆ ಕೆಡುತ್ತೆ ನಾವು ಅಷ್ಟೆ ಯಾರು ಬಾಯಾಗಿ ಬಿದ್ದಂಗೆ ಏನು ಒಂದು ಎರಡ ನೋಡಿ ನಮ್ಮದು ಏನು ಅಚ್ಚಿನ ಏನು ಮಾಡಲ್ಸ್ ಹೇಳ್ರಿ ಮೌಲ್ಡೆಡ್ ಭಗವಂತ ಒಂದು ಅವನದೊಂದು ಮೌಲ್ಡ್ ತಯಾರು ಮಾಡ್ಯಾನಲ್ಲ ಒಂದು ಹಿಂಗೆ ಪ್ರಿಂಟ್ ಒತ್ತಿದ್ರೆ ಒಂದರ ಮುಖ ಒಂದರಂಗಿಲ್ಲ ರಂಗಿಲ್ಲ ಮಾಡಲ್ಸ್ ತಯಾರು ಮಾಡ್ಯಾನ ಭಗವಂತನ ಮಾಡಲ್ ಜಗತ್ತಿನಲ್ಲಿ ಒಬ್ಬರ ಮುಖ ಒಬ್ಬರಂಗೈತೆ ಒಂದು ಗಿಡದ ಹಣ್ಣ ಒಂದರಂಗೈತೇನು ಏನೂ ಇಲ್ಲ ಇಲ್ಲಿ ಜಗತ್ತಿನೊಳಗೆ ಸುಮ್ಮನೆ ನಮಗೆ ನಮ್ಮ ತೆಲಾಗಷ್ಟೈತು ಏನು ಅಂದ್ರೆ ಇವರು ನಮ್ಮ ಮಕ್ಕಳು ಅಂತ ಪರ್ಷಿಯಾದ ಒಬ್ಬ ಕವಿ ಅಂತಾನೆ ಇವರ್ ಚಿಲ್ಡ್ರನ್ಸ್ ಆರ್ ನಾಟ್ ಇವರ್ ಚಿಲ್ಡ್ರನ್ಸ್ ದೇ ಹ್ಯಾವ್ ಕಮ್ ಥ್ರೂ ಯು ಬಟ್ ನಾಟ್ ಫ್ರಮ್ ಯು ಅನ್ ನಿನ್ನ ಮಕ್ಕಳಂತೇನು ತೆಲಾಗೈತಲ್ಲ ಸುಮ್ಮನೆ ತೆಲಾಗಿಟ್ಗೋ ನಿನ್ನಿಂದ ಬಂದವರಲ್ಲ ನಿನ್ನ ಮುಖಾಂತರ ಬಂದವರಷ್ಟೇ ಅವರು ದೇವನಿಂದ ಬಂದವರು ಈ ಕೊಳಲು ಬಾರಿಸ್ತೀರಿ ಕೊಳಲ್ದಾಗ ಧ್ವನಿ ಐತಲ್ಲ ಕೊಳಲಿನಿಂದ ಬಂದಿದ್ದಲ್ಲ ಕೊಳಲಿನ ಮುಖಾಂತರ ಬಂದಿದ್ದು ಊದ ಒಬ್ಬ ಬೇರೆ ಅದಾನ ಅಷ್ಟೇ ನಮ್ಮ ಮಕ್ಕಳು ನಮ್ಮ ಮುಖಾಂತರ ಬಂದವರೇ ಹೊರತು ನಮ್ಮಿಂದ ಬಂದವರಲ್ಲ ಅಲ್ಲೊಬ್ಬ ಮ್ಯಾಲ ಕುಂತು ಕಳಿಸ ನನ್ನ ತೆಲಾಗಿಟ್ಟುಕೊಂಡು ಬದುಕು ಇದು ಒಂದು ಮೌಲ್ಡ್ ಅಚ್ಚಿನ ಮೊಳೆ ಇದು ಬಾಣಸದ ಮನೆ ಇದು ಜಗತ್ತೇನೈತಿ ನಮ್ಮದು ಒಂದು ಅಡಿಗೆ ಮನಿ ಐತಿ ಅವ ಅಂತಾನ ಅಲ್ಲಮ್ಮ ಪ್ರಭು ಅಂತಾನೆ ಇದು ಜಗತ್ತು ದೇವರ ಅಡುಗೆ ಮನಿ ಇದು ಅಂತ ಎಷ್ಟು ಚಂದ ಶಬ್ದ ಬಳಸಾರೋಡ್ರಿ ಇದು ದೇವನ ಅಡಿಗೆ ಮನೆ ಇದು ನಮ್ಮ ಅಡಿಗೆ ಮನೆ ಅಲ್ಲ ಇದೊಂದು ದೇವರ ಅಡಿಗೆ ಮನೆ ದೇವರ ಅಡಿಗೆ ಮನಿಯೊಳಗೆ ಎಷ್ಟು ಮಸ್ತ್ ಐತೆ ನೋಡ್ರಿ ಒಂದು ಹಣ್ಣು ತಯಾರು ಮಾಡ್ಯಾನಲ್ಲ ಒಂದು ಮಾವಿನ ಹಣ್ಣು ಒಂದು ರಂಗೈತೆ ರಸಪುರಿ ಮಾವಿನ ಹಣ್ಣು ಬೇರೆ ಇನ್ನೊಂದು ಮಾವಿನ ಹಣ್ಣು ಬೇರೆ ಇನ್ನೊಂದು ಮಾವಿನ ಹಣ್ಣು ಬೇರೆ ಒಂದೇ ಮಾವಿನ ಹಣ್ಣಿನೊಳಗೆ ವಿವಿಧ ಜಾತಿಗಳು ಎಷ್ಟು ರುಚಿ ತುಂಬಿಟ್ಟನ ಅಂತ ಎದುರಾಗ ತೆಗದಾನು ಹೇಳ್ರಿ ದೇವರ ಅವನೊಂದ್ ಅಡಿಗೆ ಮನೆ ಸುಮ್ಮನೆ ನೀವು ಹೊಲದಾಗ ಒಂದು ಬೀಜ ಹಾಕ್ರಿ ಒಂದು ಬೀಜ ಉಗ್ಗಿ ಬಂದ್ರೆ ನಾಲ್ಕು ಕಾಳು ಸುಮ್ನ ಭೂಮಿಯೊಳಗೆ ಒಗೆದು ಬಂದ್ರೆ ನಾಲ್ಕು ತಿಂಗಳೊಳಗೆ ಭೂಮಿ ತಾಯಿ ನಾಲ್ಕು ಕ್ವಿಂಟಲ್ ನಿಮ್ಮ ಮನೆ ತುಂಬುತ್ತಾಳೆ ಇದು ಅವನ ಅಡಿಗೆ ಮನೆಯೊಳಗೆ ನಡೆಯುವಂಥದ್ದು ಅವನ ಅಡಿಗೆ ಮನೆಯಾಗ ಉಂಡ್ರ ಹೆಚ್ಚಾಗ್ತೈತಿ ನಮ್ಮ ಅಡಿಗೆ ಮನೆಯಾಗ ಉಂಡ್ರೆ ಖಾಲಿ ಆಗ್ತೈತಿ ಅಷ್ಟೇ ನಾವು ಉಂಡ್ರು ಅಂದ್ರೆ ಯಾಕೆ ಬರ್ತಾರಪ್ಪ ಮನೆಗೆ ಇವ್ರು ಅಂತ ನಾವು ಅಂತೀವಿ ಆದ್ರೆ ಅವನ್ ದಾಸೋಹ್ ಹಂಗಲ್ಲ ಯಾಕೆ ಉಣ್ಣು ಅಲ್ರಲ್ಲ ನನ್ನ ಮಕ್ಕಳು ಉಂಡ್ಲಿ ಅಂತ ಅವನ ಹೋಗಿದ್ದು ಭಗವಂತನ ಅವನ ಅಡಿಗೆ ಮನೆ ಅಷ್ಟು ಅದ್ಭುತ ನಮ್ಮ ಅಡಿಗೆ ಮನ್ಯಾಗ ಹಾಗಿಲ್ಲ ಅವನ ಅಡಿಗೆ ಮನೆಯೊಳಗೆ ಏನಾರ ಕೆಟ್ಟೈತೆ ನಮ್ಮ ಅಡಿಗೆ ಮನ್ಯಾಗ ಕೆಟ್ಟಿರ್ತಾವ ಅಷ್ಟೆ ನಮ್ಮ ಅಡಿಗೆ ಮನ್ಯಾಗ ಹೆಚ್ಚು ಕಡಿಮೆ ಆಗಿರ್ತಾವ ಅಷ್ಟೆ ನಮ್ಮ ಅಡಿಗೆ ಮನ್ಯಾಗ ಊಟ ಮಾಡಿರ್ತಾರ ಅಡಿಗೆ ಮಾಡಿರ್ತಾರೆ ಹೆಚ್ಚು ಕಡಿಮೆ ಆಗ್ತಾವ ಒಬ್ಬ ಡಾಕ್ಟ್ರ್ ಹತ್ರ ಹೋದಂತು ಡಾಕ್ಟ್ರ್ ಹತ್ರ ಹೋಗಿ ಮುಂದಿನ ಎರಡು ಹಲ್ಲು ಮುರಿದಿದ್ದು ಅಂತವ್ರಿ ಡಾಕ್ಟ್ರ್ ಹತ್ರ ಹೋಗಿ ಡಾಕ್ಟ್ರ್ ಹಲ್ಲು ಮುರಿದಾವ್ರಿ ಅಲ್ಲೋ ಎದಕ್ಕೆ ಮುರಿದಾವ ಮುಂದಿನ ಎರಡು ಹಲ್ಲು ಮುರಿದಾವಲ್ಲ ಇಲ್ಲ ನಮ್ಮ ಮನೆಯನ್ನವರು ನಾಗರ ಪಂಚಮಿಗೆ ಶೇಂಗಾ ದುಂಡಿ ಮಾಡಿದ್ರು ಅವ ಅಂದ ಶಂಗಾ ದುಂಡಿ ಮಾಡಿದ್ರೆ ಹಲ್ಲು ಯಾಕೆ ಮುರಿಬೇಕು ಇಲ್ಲ ಅವು ತಿನ್ನಂದ್ರೆ ಅವರು ತಿಂದಿದ್ದಕ್ಕೆ ಮುರಿದಾವ ಅಲ್ಲ ಶಂಗ ದುಂಡಿ ತಿಂದ ಹಲ್ಲು ಮುರಿಬೇಕಂದ್ರೆ ಅವ್ರು ಶೇಂಗಾ ದುಂಡಿ ಮಾಡಿದ್ದರೆ ಹೆಂಗೆ ಮಾಡಿರ್ಬೇಕು ಮತ್ತು ಅವ್ರವ್ ಆ ಎಮ್ಮ ಕಲಿಸಿದ್ದರೆ ಹೆಂಗೆ ಕಲಿಸಿರ್ಬೇಕಾಗಿ ಅವ್ರು ಡಾಕ್ಟ್ರ್ ಅಂದರು ಅಲ್ಲೋ ಇಷ್ಟು ಪರಿ ಶೇಂಗಾ ದುಂಡಿ ತಿಂದರೆ ಹಲ್ಲು ಮುರಿತ ಮುರಿತಿದ್ರೆ ಮುಂದಿನ ಎರಡು ಹಲ್ಲು ಮುರಿತಿದ್ರು ಒಲ್ಲೆನ್ಬೇಕು ತಿನ್ನಕ್ಕೆ ಸುಮ್ಮನೆ ರೀ ಡಾಕ್ಟ್ರ ತಿಂದಿದ್ದಕ್ಕೆ ಕ್ಯಾರೆಡ್ ಮುರಿದ ಹೊಲ್ಲೆಂದಿದ್ರು ಅಷ್ಟು ಮುರಿತಿದ್ದು ನನ್ನ ಅಂದ ನಮ್ಮ ಅಡಿಗೆ ಮನೆಯಾಗ ನಾವು ಏನು ಮಾಡಿವೆ ಈಗ ನೀವು ಯೂಟ್ಯೂಬ್ ನೋಡ್ತೀರಿ ಟಿ ವಿ ನೋಡ್ತೀರಿ ಅಲ್ಲೇನು ಕಲಿಸ್ತಿರ್ತಾರೆ ನಮ್ಗೆ ಸಾರು ಮಾಡೋದು ಹೆಂಗೆ ಅನ್ನ ಮಾಡೋದು ಹೆಂಗೆ ಏನು ಸಾರು ಮಾಡೋದು ತಿಳಿ ಸಾರು ಮಾಡೋದು ಹೆಂಗಂತ ಕಲಿಸ್ತಾರೆ ಏನು ತಿಳಿ ಸಾರು ಮಾಡೋದು ಕಲಿಸೋದು ಅದ್ರಾಗ ಏನು ಮಾಡ್ಬೇಕು ಮೊದಲು ಸ್ಟೋವ್ ಹಚ್ಬೇಕು ಏನು ಮನೆಗೆ ಬೆಂಕಿ ಹಚ್ತಿದ್ರ ಅವರು ಸ್ಟೋವ್ನ ಹಚ್ಬೇಕಲ್ಲ ತಿಳಿ ಸಾರು ಮಾಡೋದೇನು ನೀರು ಹಾಕ್ಬೇಕು ಖಾರ ಹಾಕ್ಬೇಕು ಉಪ್ಪು ಹಾಕಬೇಕು ತಿಳಿ ಸಾರು ಇಂಥದ್ದು ಇಂಥದು ಹೊಲ್ದಾಗ ಹೋಗಿ ದುಡ್ದವ ಅಲ್ಲೇ ಹೊಕ್ಕವು ಮುಂದೆ ಕಾಶಿಗೆ ರಾಮೇಶ್ವರಕ್ಕೆ ಹೊಕ್ಕವು ಹಳ್ಳಿ ಮನೆಗೆ ಬರ್ತಾವನ್ ಇಂಥದ್ದು ತಿಂದ್ರು ನಮ್ಮ ಅಡುಗೆ ಮನೆ ವ್ಯವಸ್ಥೆ ಬೇರೆ ದೇವನ ಅಡುಗೆ ಮನೆಯ ವ್ಯವಸ್ಥೆ ಬೇರೆ ದೇವನ ಅಡಿಗೆ ಮನೆ ಎಷ್ಟು ಅದ್ಭುತ ನಾವು ಎಲ್ಲ ಯಾಚಿದ್ರೂ ನಮ್ಮದು ಅಡಿಗೆ ಕೆಟ್ಟೈತಿ ದೇವನ ಅಡುಗೆ ಮನೆಯಾಗ ಹೆಂಗೈತಿ ಅಂದರೆ ಬರೀ ಮಣ್ಣಾಗ ಬೆಳೆದ ಮಣ್ಣಾಗ ಬೆಳೆದಾನ ಅವನು ಅಡುಗೆ ಮನೆ ಅಷ್ಟು ಅದ್ಭುತ ಐತಿ ನೀವು ನೋಡ್ರಿ ಮಣ್ಣೈತಿ ಮಣ್ಣಿನೊಳಗಿಂದ ಒಂದು ಸಣ್ಣ ಸಸಿ ಬಂದೈತಿ ಮಾವಿನ ಗೊಟ್ಟ ಸಣ್ಣ ಸಸಿ ಬಂದೈತಿ ಏನು ದೊಡ್ಡದಲ್ಲ ಒಂದು ಸಣ್ಣ ಸಸಿ ಬಂದೈತಿ ಒಂದು ಸಣ್ಣ ಸಸಿ ಬಂದೈತಿ ಎದರಿಂದ ಬಂದೈತಿ ಮಾವಿನ ಗೊಟ್ಟ ಬಂದಿದ್ದು ಮಣ್ಣಿನಿಂದ ಸಸಿ ಬಂದಿದ್ದು ಮಣ್ಣಿನಿಂದ ಮುಂದೆ ಗಿಡ ಆಗಿದ್ದು ಮಣ್ಣಿನಿಂದನೇ ಹೂವು ಬಿಟ್ಟಿದ್ದು ಮಣ್ಣಿನಿಂದ ಮುಂದೆ ಹಣ್ಣಾಗಿದ್ದು ಮಣ್ಣಿನಿಂದನೆ ಇಲ್ಲಿ ಏನೂ ಇಲ್ಲ ಮಣ್ಣ ಇರುವುದು ಮಣ್ಣ ಮಣ್ಣ ಸಸಿ ಬಂದಿದ್ದು ಮಣ್ಣಿನಿಂದ ಗಿಡ ಆಗಿದ್ದು ಮಣ್ಣಿನಿಂದ ಹೂವಾಗಿದ್ದು ಆಗಿದ್ದು ಮಣ್ಣಿನ ಇರುವುದೆಲ್ಲವೂ ಮಣ್ಣೆ ಐತಿ ಆದರೆ ದೇವನ ಅಡಿಗೆ ಮನೆ ಎಷ್ಟು ಆಶ್ಚರ್ಯ ಐತಿ ಅಂದ್ರೆ ಇರುವುದು ಮಣ್ಣೆ ಸಸಿ ಬಂದಿದ್ದು ಮಣ್ಣ ಗಿಡ ಆಗಿದ್ದು ಮಣ್ಣ ಹೂವಾಗಿದ್ದು ಮಣ್ಣ ಹಣ್ಣಾಗಿದ್ದು ಮಣ್ಣ ಹಣ್ಣು ತಿಂದ್ರೆ ಮಣ್ಣು ತಿಂದಂಗೆ ಆಗುದಿಲ್ಲ ಮಣ್ಣು ಬಿಟ್ಟರೆ ಹಣ್ಣ ಬರುವುದಿಲ್ಲ ಇದು ದೇವನ ಅಡಿಗೆಯ ಮನೆ ವೈಶಿಷ್ಟ್ಯ ಇದು ದೇವರ ಅಡಿಗೆ ಮನೆ ಆಮೇಲೆ ಇದು ದೇವನ ಅಡಿಗೆಯ ಮನೆ ಅಷ್ಟೆ ಬಾಣಸದ ಮನೆ ತನು ಮನ ಧನಗಳೆಲ್ಲವೂ ನಮ್ಮ ಗುಹೇಶ್ವರ ಲಿಂಗದ ಸ್ವಮ್ಮ ಇದು ಇದು ಯಾರದು ಅಂದ್ರೆ ಇದು ದೇವರದು ಅನ್ನುವ ಭಾವದಿಂದ ಬದುಕುವುದಷ್ಟೇ ಇದೆಲ್ಲವೂ ದೇವನದು ಅನ್ನುವ ಪ್ರಾಸಾದಿಕ ಭಾವದಿಂದ ಮನುಷ್ಯ ಇಲ್ಲಿ ಬದುಕಬೇಕಷ್ಟೆ ಅದಕ್ಕೆ ಇದನ್ನು ಕಲಿಯುವುದು ಇಂಥ ದೇವ ಸತ್ಯವನ್ನು ಇಂಥ ದೇವ ಸತ್ಯವನ್ನು ಅರಿಯುವುದು ನಂದು ಅನ್ನುವುದು ತೆಗೆಯುವುದು ನಂದು ಅನ್ನುವ ಜಾಗದೊಳಗೆ ಭಗವಂತನೇ ಇದು ನಿಂದು ಅಂತ ಕೂಡಿಸಿಬಿಟ್ರೆ ಅವನು ನಿತ್ಯ ಸುಖಿ ಅಷ್ಟೇ ಸುಖ ಪಡಲಿಕ್ಕೆ ಏನೂ ಬೇಕಾಗಿಲ್ಲ ನಂದು ಅನ್ನುವ ಜಾಗದೊಳಗೆ ನಿಂದು ಅಂತ ಸೇರಿಸುವುದಷ್ಟೇ ಇಲ್ಲ ಅದಕ್ಕೆ ಹೀಗೆ ಬದುಕುವುದಕ್ಕಾಗಿಯೇ ಇದೊಂದು ಸತ್ಸಂಗ ಇಲ್ಲೆಲ್ಲ ಗುರುಗಳು ಇದೊಂದು ಸತ್ಸಂಗ ಮಾಡಿದ ನೋಡಿ ಮನುಷ್ಯನಿಗೆ ಇದು ಇರಬೇಕು ಸತ್ಸಂಗ ಕಲಿತಿರ್ಬೇಕಷ್ಟ ಸತ್ಸಂಗ ಇರಬೇಕು ಸತ್ ಸಂಘ ಯಾವಾಗಲೂ ಒಳ್ಳೆಯವರ ಸಂಘ ಇರಬೇಕು ಈಗೊಂದು ಬಿದಿರ್ ಇರ್ತೈತಿ ಬಿದಿರು ನೀವು ಕಾಡಿನೊಳಗೆ ಕಟ್ಟಿಗೆ ಆಯಾಕೆ ಹೋಗ್ರಿ ಕಟ್ಟಿಗೆ ಆಯಾಕೆ ಹೋದಾಗ ಬಿದಿರು ಸಿಗತೈತಿ ಅದು ಬಿದಿರ ಕಟ್ಟಿಗೆ ಆಯಾಕೆ ಹೋದವನು ಸಂಘ ಮಾಡ್ತು ಅಂದ್ರೆ ಸುಟ್ಟು ಬೂದಿ ಆಗ್ತೈತಿ ಅದೇ ಕೊಳಲು ಮಾಡೋವ್ ಕೈಯಾಗ ಸಿಕ್ತು ಅಂದ್ರೆ ದೇವರ ಕೈಯಾಗ ಕೊಳಲ್ ಆಗ್ತೈತಿ ನೋಡ್ರಿ ಇದು ಸಂಘ ಯಾರ ಸಂಘ ಮಾಡ್ತೀವಿ ಅನ್ನೋರ್ ಮ್ಯಾಲೆ ಡಿಫ್ರೆಂಟ್ ಅಷ್ಟ ಕಟ್ಟಿಗೆ ಆಯವನ ಸಂಘ ಮಾಡ್ತು ಸುಟ್ಟು ಬೂದಿ ಆಗ್ತೈತಿ ಕೊಳಲು ಮಾಡೋನು ಸಂಘ ಮಾಡ್ತು ದೇವ್ರ ಕೈಯಾಗಿ ಸಿಗ್ತೈತಿ ಇದು ಗೊತ್ತಿರ್ಬೇಕು ಸಂಘ ಅಷ್ಟೆ ಒಳ್ಳೆಯವರ ಸಂಘ ಇರಬೇಕು ಯಾಕೆ ಸತ್ಸಂಗ ಬೇಕು ಅಂದ್ರೆ ಯಾಕ ಸತ್ಸಂಗ ಬೇಕು ಅಂದ್ರೆ ಈ ಪ್ರಪಂಚ ಏನೈತಲ್ಲ ನಮಗೆ ಬಹಳ ತಾಪ ಕೊಡ್ತಿರ್ತೈತಿ ಪ್ರಪಂಚ ಬಹಳ ತಾಪ ಕೊಡ್ತಿರ್ತೈತಿ ಯಾವ ಸಂದರ್ಭದೊಳಗೆ ಏನು ಮಾಡ್ತೈತಿ ಗೊತ್ತಿಲ್ಲ ಬಹಳ ತಾಪ ಕೊಡ್ತಿರ್ತೈತಿ ಪ್ರಪಂಚ ಈ ತಾಪ ಕೊಡುವ ಪ್ರಪಂಚದೊಳಗೆ ತಾಪ ಆಗಲಾರ್ದಂಗ ಬದುಕಬೇಕಲ್ಲ ಅದಕ್ಕೆ ಸತ್ಸಂಗ ಬೇಕು ಈಗ ನೀವು ಮನೆಯಾಗ ಸಾಂಬಾರ್ ಮಾಡ್ತೀರಿ ಸಾಂಬಾರ್ ಮಾಡುವಾಗ ಸಾಂಬಾರ್ ಮಾಡುವಾಗ ಹಟ್ ಹಸ್ದಿರ್ತೈತಿ ಸಾಂಬಾರ್ ಮಾಡ್ತೀರಿ ನೀವು ಅನ್ನ ನೀಡ್ಕೊಂಡಿರಿ ಸಾಂಬಾರ್ ಹಂಗ ನೀಡ್ಕೊಂಡ್ರೆ ಬೊಗಾಗಿಂದ ನೀಡ್ಕೊಂಡ್ರೆ ಬೊಗಿ ಸುಡತೈತೆ ಇಲ್ಲೋ ಮತ್ತು ಬೊಗ್ಸಿಯೊಳಗಿಂದ ಸಾಂಬಾರ್ ನೀಡ್ಕೊಂಡ್ರ ಸಾರು ಸುಡತೈತಿ ಅಂತ ತಿಳ್ಕೊಂಡು ಊಟ ಮಾಡೋದು ಯಾರು ಬಿಟ್ಟಿವೇನು ಊಟ ಮಾಡೋದು ಬಿಟ್ಟಿರಬಾರ್ದು ಕೈ ಸುಟ್ಟಿರಬಾರ್ದು ಏನು ಮಾಡ್ತೀವಿ ಅಂದ್ರೆ ಒಂದು ಸೌಟ್ ತಗೊಂತೀವಿ ಒಂದು ಚಮಚ ತಗೊಂಡು ಬಳಸ್ಕೊಂಡು ನೀಡ್ಕೊಂಡು ಉಣ್ತೀವಿ ಹಂಗ ಈ ಜಗತ್ತನ್ನು ಅನುಭವಿಸ್ಬೇಕು ನಾವು ಅನುಭವಿಸ್ಲಾರ್ದೆ ಇರೋಕ್ಕಾಗೋದಿಲ್ಲ ಆದರೆ ಜಗತ್ತಂದ್ರೆ ಇದೊಂಥರ ಸುಡಾ ಸಾಂಬಾರು ಇದ್ದಂಗೆ ತಾಪು ಕೊಡೋದ ಯಾವಾಗಲೂ ಅದಕ್ಕೆ ಇದು ತಾಪ ಕೊಡಬಾರ್ದು ಮತ್ತು ನಾವು ಅನುಭವಿಸಿರ್ಬೇಕು ಅಂದರೆ ಇದಕ್ಕೊಂದು ಚಮಚ ಬಳಸಬೇಕು ಏನು ಅಂದರೆ ಶರಣರ ಮಾತಿನ ಒಂದು ಸೌಟ್ ಚಮಚ ಬಳಸಿ ಬಳಸ್ಕೊಂಡು ಉಂಡುಬಿಟ್ರೆ ತಾಪು ಮಾಡೋದಿಲ್ಲ ಅಷ್ಟಾಗಿ ಅದಕ್ಕೆ ಮನಸ್ಸಿಗೆ ತಾಪ ಕೊಡಬಾರ್ದು ಅಂದರೆ ಸದಾ ಸತ್ಯದ ಸ್ಮರಣೆ ಇರಬೇಕಷ್ಟೆ ಅದಕ್ಕೆ ಮನುಷ್ಯ ಇದನ್ನು ಇಟ್ಟುಕೊಂಡು ಒಳ್ಳೆಯವನಾಗಿ ಶರಣರು ಶರಣರಾಗುವುದಂದ್ರೆ ಏನಲ್ಲ ಶರಣರಾಗೋದು ಇದರ ಅರ್ಥ ಮತ್ತೇನಲ್ಲಿ ಏನು ಮನೆ ಬಿಡಬೇಕು ಹೊಲ ಬಿಡಬೇಕು ಸಂಸಾರ ಬಿಡಬೇಕಂತಲ್ಲ ಯಾರ ಶರಣರು ಅಂದ್ರೆ ಸದ್ವಿಚಾರ ತೆಲೆಯಲ್ಲಿ ಯಾರ ತೆಲೆಯಾಗ ಚಲೋ ವಿಚಾರ ಇರ್ಬೇಕು ತೆಲಾಗ ಸದ್ವಿಚಾರ ತೆಲೆಯಲ್ಲಿ ಸತ್ ಕಾರ್ಯ ಕೈಯಲ್ಲಿ ಸವಿ ಮಾತು ಬಾಯಲ್ಲಿ ಸದ್ಭಾವ ವೇದೆಯಲ್ಲಿ ಇಷ್ಟಿದ್ರೆ ಅವನೇ ಶರಣ ಇದಕ್ಕಿಂತ ದೊಡ್ಡದೇನದ ಹೇಳಿ ತಲೆ ಚಲೋ ವಿಚಾರ ಇರಬೇಕು ಕೈಯಾಗ ಚಲೋ ಕೆಲಸ ಇರಬೇಕು ಬಾಯಾಗ ಎರಡು ಚಲೋ ಮಾತು ಇರಬೇಕು ಎದ್ಯಾಗ ಭಗವಂತನ ನೆನಹು ಇತ್ತು ಅಂದ್ರೆ ಅವರೇ ದೇವರಷ್ಟೆ ಇದು ಇರಬೇಕು ಏನು ದೇವ ಭಾವ ದೇವಭಾವ ಇರಬೇಕಾಗ್ಲಿ ಭಗವಂತನೇ ಈ ಜೀವನ ಇದು ನಂದಲ್ಲ ಇದು ನಿನ್ನ ಕರುಣೆ ಅನ್ನುವ ಭಾವ ಮನಸ್ಸಿನೊಳಗೆ ಇಟ್ಟುಕೊಂಡು ಮನುಷ್ಯ ಬದುಕುವುದು ಇದು ನನ್ನದಲ್ಲ ಇದು ನಿನ್ನದು ಅನ್ನುವ ಭಾವ ಈ ಭರವಸೆ ಇರಬೇಕು ಈಗ ಸಣ್ಣ ಇರ್ತಾವೆ ನೋಡು ಮನ್ಯಾಗ ಸಣ್ಣ ಮಕ್ಕಳಿಗೆ ತಾಯಿ ಎರಡು ಕೈ ಬಿಟ್ಟು ಮೇಲೆ ಹಾರಿಸ್ತಾಳ ಹಿಂಗೆ ಕೈ ಹಿಡ್ದಿಲ್ಲಕ್ಕೆ ಎರಡು ಕೈ ಬಿಟ್ಟು ಮೇಲೆ ಹಾರಿಸಾಳ ಎರಡು ಕೈ ಬಿಟ್ಟು ಮ್ಯಾಲೆ ಹಾರಿಸಿದ್ರು ಮಗು ನಗುತಿರ್ತದೆ ಸಣ್ಣ ಮಗು ನಿಮಗೆ ಅನುಭವ ಕೈತಿಲ್ ತಾಯಿ ಅಂದ್ರಿಗೆ ತಾಯಿ ಎರಡು ಕೈ ಬಿಟ್ಟಾಳ ಮಗುವಿಂದು ಮ್ಯಾಲ ತೂರ್ತಾಳೆ ಹಿಂಗೆ ಮಗುವಿಗೆ ಮ್ಯಾಲ ತೂರಿದ್ರು ಮಗು ನಗತಿರ್ತೈತಿ ಅಲ್ಲ ಆಶ್ಚರ್ಯ ಏನಂದ್ರ ಎರಡು ಕೈ ಬಿಟ್ಟಾಳ ತಾಯಿ ಮ್ಯಾಲ ತೂರಿದ್ರು ಮಗು ಕುಲು ಕುಲು ನಗತಿರ್ತೈತಿ ನೀವು ಅದ ಮಗುವಿಗೆ ತೂರ ಬದಲಿ ದೊಡ್ಡವ್ರಿಗೆ ತೂರಿ ಮ್ಯಾಲ ಹೋಗ್ತಾರವ್ರ ಹಂಗ ಕೆಳಗ ಬರುದಿಲ್ಲ ಅವ್ರು ಮಗುವಿಗೆ ತಾಯಿ ತೂರ್ಯಾಳ ಎರಡೂ ಕೈ ಬಿಟ್ಟಾಳ ಆದರೂ ಮಗು ಕುಲು ಕುಲು ನಗತಿರ್ತೈತಿ ಯಾಕೆ ನಗತಿರ್ತೈತಿ ಅಂದ್ರ ಮಗು ಯಾಕೆ ನಗತೈತಿ ಅಂದ್ರೆ ನನಗೆ ಜನ್ಮ ಕೊಟ್ಟ ತಾಯಿ ನನಗೆಂದೂ ಕೈ ಬಿಡುವುದಿಲ್ಲ ಅನ್ನುವ ಭರವಸೆಯಿಂದ ಮಗು ನಗಿತೈತಿ